ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಲಿಂಗರಾಜ್ ಧಾರವಾಡ. ಇಂದು ಕಾಶ್ಮೀರದಲ್ಲಿರುವ Dal lake ಬಗ್ಗೆ ವರದಿ ತಮಗಾಗಿ. Dal lake ಅಂದರೆ ದಾಲ್ ಸರೋವರವು ಭಾರತದ ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲಿರುವ ಜನಪ್ರಿಯ ಪ್ರವಾಸಿ ತಾಣವಾಗಿದೆ ಮತ್ತು ಸಾಂಪ್ರದಾಯಿಕ ಸರೋವರವಾಗಿದೆ. ದಾಲ್ ಸರೋವರ ಕುರಿತು ಕೆಲವು ಸಂಗತಿಗಳು ಈ ರೀತಿ ಇವೆ. ಇದು ಶ್ರೀನಗರ, ಜಮ್ಮು ಮತ್ತು ಕಾಶ್ಮೀರದಲ್ಲಿದ್ದು ಸುಮಾರು ಸಮುದ್ರ ಮಟ್ಟದಿಂದ ಐದು ಸಾವಿರದ ಒಂದುನೂರ ತೊಂಬತ್ನಾಲ್ಕು ಅಡಿ ಎತ್ತರ ಇದೆ. ಸರಿಸುಮಾರು ಹದಿನೆಂಟು ಚದರ್ ಕಿಲೋಮೀಟರ್ ವ್ಯಾಪ್ತಿ ಹೊಂದಿದೆ. ಸುಮಾರು ಉದ್ದ ಏಳೂವರೆ ಕಿಲೋಮೀಟರ್ ಇದೆ, ಅಗಲ ಮೂರುವರೆ ಕಿಲೋಮೀಟರ್ ಇದೆ. ಇದರ ಆಳ ಸರಾಸರಿ ಐದರಿಂದ ಎಂಟು ಮೀಟರ್ ಇದೆ. ಈ ಒಂದು ಸರೋವರದ ವೈಶಿಷ್ಟ್ಯ ಏನೆಂದರೆ ಹೌಸ್ ಬೋಟ್ಗಳು ಸಾಂಪ್ರದಾಯಿಕ ದೋಣಿ ಮನೆಗಳಿಗೆ ಪ್ರಸಿದ್ಧವಾಗಿದೆ. ಇದು ಐಷಾರಾಮಿ ವಸತಿ ಮತ್ತು ಸರೋವರದ ಅದ್ಭುತ ನೋಟಗಳನ್ನು ನೀಡುತ್ತದೆ. ಮತ್ತು ಈ ಸರೋವರದಲ್ಲಿ ಸುತ್ತಾಡಲು ಶಿಕಾರ ಎಂದು ಹೇಳಲಾಗುತ್ತದೆ. ಶಿಕಾರ ಎಂದರೆ ಸಣ್ಣ ಸಣ್ಣ ಬೋಟ್ಗಳು ಇರುತ್ತವೆ. ಅದರಲ್ಲಿ ಹೋಗಿ ಪ್ರವಾಸಿಗರನ್ನು ಕರೆದೊಯ್ದು ಆ ಊರಿನ ಸುತ್ತ ಸುತ್ತು ಸುತ್ತಿಸುತ್ತಾರೆ. ಹಾಗೂ ಆ ಊರಿನಲ್ಲಿ ವಿವಿಧ ವ್ಯಾಪಾರಗಳನ್ನು ಆ ಬೋಟ್ ಬೋಟ್ನಲ್ಲಿಯೇ ಅಂದರೆ ಶಿಕಾರದಲ್ಲಿಯೇ ಕ ಮಾಡಲಾಗುತ್ತದೆ. ದಾಲ್ ಸರೋವರವು ಶತಮಾನಗಳಿಂದ ಜನಪ್ರಿಯ ತಾಣವಾಗಿದ್ದು ಪ್ರಪಂಚಾದ್ಯಂತ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಸರೋವರವು ಕಾಶ್ಮೀರಿ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ಹಲವಾರು ಸಾಹಿತ್ಯಿಕ ಮತ್ತು ಕಲಾಕೃತಿಗಳನ್ನು ಒಳಗೊಂಡಿದೆ. ಇದು ಪ್ರವಾಸೋದ್ಯಮ ಮತ್ತು ಮೀನುಗಾರಿಕೆ ಸ್ಥಳೀಯ ಆರ್ಥಿಕತೆಗೆ ಗಮನಾರ್ಹ ಕೊಡುಗೆಯನ್ನು ನೀಡಿದ್ದು ಅನೇಕ ಕುಟುಂಬಗಳು ತಮ್ಮ ಜೀವನೋಪಾಯಕ್ಕಾಗಿ ಈ ಸರೋವರವನ್ನು ಅವಲಂಬಿಸಿವೆ. ಈಗ ದಾಲ್ ಸರೋವರದಲ್ಲಿ ನಿಂತಿರುವಂಥ ಹೌಸ್ ಬೋಟ್ಗಳ ಬಗ್ಗೆ ಮಾಹಿತಿ ನೀಡುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಆ ಹೌಸ್ ಬೋಟ್ಗಳ ಪೂರ್ತಿ ವಿಡಿಯೋ ಚಿತ್ರೀಕರಣವನ್ನು ತಮಗಾಗಿ ಪ್ರಸ್ತುತಪಡಿಸಿದ್ದೇನೆ. ಈ ಒಂದು ಹೌಸ್ ಬೋಟ್ಗಳ ಸರಿಸುಮಾರು ವೆಚ್ಚ ಅಂದರೆ ಅದರ ಕಾಸ್ಟು ಸುಮಾರು ಐದರಿಂದ ಆರು ಕೋಟಿ, ಎಂಟು ಕೋಟಿ, ಹತ್ತು ಕೋಟಿವರೆಗೂ ಹೋಗುತ್ತದೆ. ಅದು ಪೂರ್ತಿಯಾಗಿ
ಅವ ಫ್ರೆಂಡ್ ಕುಂತಾನ, ಆತ ಚಟ್ನಿ ಮಾಡತಾನ ನೋಡಿ ಬಿಡಾಕ.
ವಾಲ್ನಟ್ ಕಟ್ಟಿಗೆಯಿಂದ ನಿರ್ಮಾಣವಾಗಿದ್ದು ನಿರಂತರವಾಗಿ ಮಳೆ ಮತ್ತು ನೀರು ಮತ್ತು ಬರ್ಫ್ ಇದರಿಂದ ಯಾವುದೇ ಜಗ್ಗದೆ ಇದು ಅತಿ ಬಾಳಿಕೆ ಬರುವ ಮರವಾಗಿದ್ದು ಅದರಿಂದ ಈ ಒಂದು ಬೋಟ್ ಹೌಸನ್ನು ನಿರ್ಮಾಣ ಮಾಡಲಾಗುತ್ತದೆ. ಈ ಬೋಟ್ ಹೌಸ್ಗಳು ಒಳಗಡೆ ಎಲ್ಲ ಐಷಾರಾಮಿ ವಸ್ತುಗಳನ್ನು ಎ ಸಿ, ಕೂಲರು ಮತ್ತು ಹೀಟರು ಮತ್ತು ಬೆಡ್ರೂಮ್ಗಳು, ಶೌಚಾಲಯಗಳು ಹಾಗೂ ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡ ನೀಡಿರುತ್ತಾರೆ. ಮತ್ತು ಅದರಲ್ಲಿ ಊಟದ ವ್ಯವಸ್ಥೆಯನ್ನು ಸಹಿತ, ಅಂದರೆ ಕಾಶ್ಮೀರಿ ಟ್ರೆಡಿಷನ್ ಊಟದ ವ್ಯವಸ್ಥೆಯನ್ನು ಸಹಿತ ಇಲ್ಲಿ ಮಾಡಲಾಗುತ್ತದೆ.
हाँ हाँ।
ಜನರಿಗೆ ಕಾಶ್ಮೀರಿ ವಸ್ತುಗಳ ಪರಿಚಯವನ್ನು, ಅಂದರೆ ಕೆಲವೊಂದು ಐತಿಹಾಸಿಕ ಮತ್ತು ರೇರ್ ಅಂದರೆ ಬಹಳ ಅಮೂಲ್ಯವಾದ ವಸ್ತುಗಳನ್ನು ಸಹಿತ ಸಂಗ್ರಹಿಸಿ ಪ್ರವಾಸಿಗರಿಗೆ ನೋಡಲು ಇಟ್ಟಿರಲಾಗುತ್ತದೆ. ಒಂದು ಬೋಟ್ ಹೌಸ್ನಲ್ಲಿ ಸುಮಾರು ಮೂರರಿಂದ ನಾಲ್ಕು ಬೆಡ್ರೂಮ್ಗಳ ವ್ಯವಸ್ಥೆಗಳು ಇರುತ್ತವೆ. ಕೆಳಗಡೆ ಮೂರು, ನಾಲ್ಕು, ಐದು ಈ ರೀತಿ ಎಲ್ಲ ಇರುತ್ತದೆ. ಮತ್ತು ಮೇಲ್ಗಡೆ ಒಂದು ಬೆಡ್ರೂಮ್ ಸಹಿತ ಇರುತ್ತದೆ. ಬೆಡ್ರೂಮ್ಗಳು ಅಂದರೆ ಸು ಬಹಳ ವಿಶಾಲವಾದಂತಹ ಬೆಡ್ರೂಮ್ಗಳಿರುತ್ತವೆ. ಮತ್ತು ಕುಳ ಕುಳಿತುಕೊಳ್ಳಲು ಆಸನಗಳನ್ನು ಮತ್ತು ಕಾಶ್ಮೀರಿ ಕುಸುರಿಗಳಿಂದ ನಿರ್ಮಾಣವಾದಂಥ ಕುರ್ಚಿಗಳನ್ನು ಹಾಗೂ ಪೂರ್ತಿಯಾಗಿ ಬೋಟಿನ ತುಂಬೆಲ್ಲ ಕಾಶ್ಮೀರಿ ಕಲಾಕೃತಿಗಳು ಮತ್ತು ಕಾಶ್ಮೀರಿ ಕೈಕೆಲಸ ಕೈಕತ್ ಕೈಕೆಲಸಗಳ ಒಂದು ಸಮಾಗವು ಅಲ್ಲಿ ಕಂಡುಬರುತ್ತದೆ.
Cutty Sark Dal Lake.
ಇದು ತೇಲುವ ಮನೆ. ಬಹಳ ಒಂದು ಸಾರಿಯಾದರೂ ಪ್ರವಾಸಿಗರು, ವೀಕ್ಷಕರು ತಾವು ಹೋಗಿ ಬರಲೇಬೇಕು. ಹಾಗೂ ಈ ಒಂದು ಬೋಟ್ ಹೌಸ್ನಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಪ್ರತಿದಿನಕ್ಕೆ ಚಾರ್ಜ್ ಮಾಡಲಾಗುತ್ತದೆ. ಈ ಬೋಟಿನಲ್ಲಿರುವ ಕಲಾಕುಸುರಿಯನ್ನು ತಾವು ನೋ ಗಮನಿಸುತ್ತಾ ಇರಬಹುದು. ಬಹಳ ಒಂದು ಕೆತ್ತನೆಯನ್ನು ಬಹಳ ಸುಂದರವಾಗಿ ಕಾಶ್ಮೀರಿ ಕಲಾಕೃತಿಯನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಹಾಗೂ ಕೆಳಗಡೆ ಕಾರ್ಪೆಟ್ಗಳನ್ನು ನೋಡ್ತಾ ಇರ್ಬೋದು. ಹಾಗೂ ಈ ಸುತ್ತಮುತ್ತಲು ಕಟ್ಟಿಗೆ ಕಟ್ಟಿಗೆಯಿಂದ ಮಾಡಿದಂತಹ ಪೀಠೋಪಕರಣಗಳು ಹಾಗೂ ತಾವು ನೋಡ್ತಾ ಇರುವುದು ಇದೊಂದು ಟೇಬಲ್ ಮೇಲೆ ಇಡುವಂತಹ ಚಾಕುವಿನ ಏಳೆಂಟು ಥರದ ಚಾಕುಗಳು ಒಂದು ನವಿಲಿನಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಅದು ಒಂದು ವಿಶೇಷವಾಗಿದೆ, ತಾವು ನೋಡ್ತಾ ಇರ್ಬೋದು. ಅತಿ ಪುರಾತನವಾದಂತಹ ಕೆಲವೊಂದು ಮೇಜುಗಳು ಹಾಗೂ ಸಂದೂಕುಗಳು ಗಳನ್ನು ತಾವು ವೀಕ್ಷಿಸಬಹುದು. ಕೆಳಗಡೆ ಕಾರ್ಪೆಟ್ಟು ತಾವು ವೀಕ್ಷಿಸ್ತಾ ಇರಬಹುದು. ಈ ಬೋಟ್ ಹೌಸ್ಗಳ ಪ್ರತಿ ದಿವಸಕ್ಕೆ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಇರುತ್ತದೆ ಆಫ್ ಸೀಸನ್ನಲ್ಲಿ. ರೆಗ್ಯುಲರ್ ಸೀಸನ್ನಲ್ಲಿ ಸುಮಾರು ಹದಿನೈದು ಸಾವಿರ, ಇಪ್ಪತ್ತು ಸಾವಿರವರೆಗೂ ಹೋಗುತ್ತದೆ. ಕೆಲವೊಂದು ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲಾಕೃತಿ, ಪೂರ್ತಿಯಾಗಿ ಕಟ್ಟಿಗೆಯಿಂದನೇ ತಯಾರು ಮಾಡಿದ್ದಾರೆ.
ಇದು ಸಹಿತ ಕಟ್ಟಿಗೆಯಿಂದ ತಯಾರು ಮಾಡಿರುವಂಥದ್ದು. ಇಂತಹ ಬಹಳಷ್ಟು ವಸ್ತುಗಳನ್ನು ಇಲ್ಲಿ ಮಾಡಿದ್ದಾರೆ. ತಾವು ಗಮನಿಸಿರ್ಬೋದು, ಗಮನಿಸ್ತಾ ಇರ್ಬೋದು. ಜೀವನದಲ್ಲಿ ಒಂದು ಸಾರಿ ಆದರೂ ಈ ಒಂದು ಪ್ರವಾಸಿ ಸ್ಥಾನಕ್ಕೆ ತಾವು ಜರೂರು ಭೇಟಿ ನೀಡಬೇಕಂತ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ವಿಡಿಯೋನ ಪೂರ್ತಿಯಾಗಿ ನೋಡಿ. ಏನಾದರೂ ತಮ್ಮ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಬೇಕು. ಇದು ನೋಡಿ, ಹಿತ್ತಾಳೆಯ ಒಂದು ಇದು. ಈಗ ನೀವು ನೋಡ್ತಾ ಇರುವುದು ಇದು ಹೀಟ್ ಮಾಡುವ ವ್ಯವಸ್ಥೆ.
ಇದು ಹೀಟರ್ ಇರ್ತೈತಿ. ಇಲ್ಲಿ ಕಟ್ಟಿಗೆ ಹಾಕಿ ಮಾಡ್ತಾರೆ.
ಇದರಲ್ಲಿ ಕಟ್ಟಿಗೆಯನ್ನು ಊರು ಹಾಕಿ ಹೀಟ್ ಮಾಡಲಾಗ್ತದೆ.
ಕಟ್ಟಿಗೆ ಹಾಕಿ.
ಈಗ ಅದರ ಉಪಯೋಗಗಳನ್ನು ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ, ಏಕೆಂದರೆ ಅದು ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ ಅಂಥೇಳಿ.
ಇದು ಡೈನಿಂಗ್ ರೂಮು. ಇಲ್ಲಿ ಬಂದ ಗೆಸ್ಟ್ಗಳಿಗೆ ಊಟ ಕೊಡ್ತಾರೆ.
ಇದು ಇದು ಹಳೆಯ ಕಲಾಕೃತಿಗಳು ತಾವು ನೋಡ್ತಾ ಇರ್ಬೋದು.
ನೋಡ್ತಾ ಇರ್ಬೋದು, ಕತ್ ಕುಸರಿ ಕೆಲಸ ಎಲ್ಲ ಕಡೆ ಕುತ್ರಿ ಕುಸರಿ ಕೆಲಸ ಇದೆ.
ಎಷ್ಟು ಚೆಂದಾಗಿ ಕಲೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಕಟ್ಟಿಗೆಯಲ್ಲಿ ಕೈ ಕುಸ್ ಕುಸುರಿ ಕಲೆ ಮಾಡಿದ್ದಾರೆ.
ಮತ್ತು ಚೇರ್ಸು ಎಲ್ಲ ಟ್ರೆಡಿಷ್ನಲ್ ಓಲ್ಡ್ ಸಿಸ್ಟಮು
ಇವೆಲ್ಲ ಕೆಲವೊಂದು ಆಂಟಿಕ್ ಪೀಸ್ಗಳನ್ನು ಇಟ್ಟಿರ್ತಾರೆ.
ಕಲಾಕಾರಿ ಇದೆ.
ಅವು ಬಹಳ ಒಂದು ಹಳೆಯ ಪುರಾತನವಾದಂಥ ಕೆಲವೊಂದು ವಸ್ತುಗಳನ್ನು ಶೇಖರಿಸಿಟ್ಟಿದ್ದಾರೆ ಪ್ರವಾಸಿಗರ ಮನವನ್ನು ಸಂತೋಷಪಡಿಸಲು. ಇದು ಡೈನಿಂಗ್ ಟೇಬಲು ನೋಡಿ. ಡೈನಿಂಗ್ ಟೇಬಲ್ನಲ್ಲೂ ಸಹಿತ ಎಲ್ಲ ಕಡೆಯೂ ಕಾಶ್ಮೀರಿ ಕಲೆ ಕಂಡು ಬರ್ತಾ ಇದೆ. ಕಾಶ್ಮೀರದ ಜೀವಂತಿಕೆಯನ್ನು ಇಲ್ಲಿ ನಾವು ನೋಡ್ತಾ ಇರಬಹುದು. ಹಳೆಯ ಪಿಂಗಾಣಿಗಳು, ಸುರಾಪಾನಕ್ಕಾಗಿ ಬಟ್ಟಲು,
ಇದು ಡ್ರಿಂಕ್ಸ್ ಮಾಡೋಕ್ಕೆಲ್ಲ ಇಟ್ ಇಟ್ಟಿರ್ತಾರೆ.
ಚಹಾ ಕಿತ್ತಳೆಗಳು,
ಇದು ಹುಕ್ಕ,
ಹುಕ್ಕ ಸೇದಲು ಹುಕ್ಕ,
ಬಹಳ ಹಳೆಯ ಕಾಲದ್ದು ನೋಡ್ತಾ ಇರ್ಬೋದು.
ಹಳೆಯ ಕಾಲದವು.
ಇಲ್ಲಿ ಒಟ್ಟು ಕೆಳಗಡೆ ಮೂರು ರೂಮು, ಮೇಲ್ಗಡೆ ಒಂದು ರೂಮ್, ಒಟ್ಟು ನಾಲ್ಕು ರೂಮ್ ಇರ್ತವೆ.
ಈ ರೀತಿ ಮೂರು ಬೆಡ್ರೂಮ್ಗಳಿರ್ತವೆ ಇಲ್ಲಿ. ಕೆಳಗಡೆ ಮೂರು ಬೆಡ್ರೂಮು ತಾವು ನೋಡ್ತಾ ಇರ್ಬೋದು. ಯಾವುದೇ ರೀತಿಯ ಕಳ್ಳಕಾಕರ ಮತ್ತು ಯಾವುದೇ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಆರಾಮವಾಗಿ ತಾವು ಖಾಸಗಿ ಕ್ಷಣಗಳನ್ನು ಇಲ್ಲಿ ಕಳೆಯಬಹುದು. ಇದು ಮೆಟ್ಟಿಲುಗಳ ಹತ್ತುವಲ್ಲಿ ಕುತ್ ಕೆತ್ತನೆ, ಕುಸುರಿ ಕೆತ್ತನೆ ಅಂತ ತಾವು ನೋಡ್ತಾ ಇರ್ಬೋದು.
ಕುಸರಿ ಕೆಲಸನೂ ನೋಡಿ.
ರೂಮಿನ ಒಂದು ನೋಟ ಈಗ ನೋಡಿ. ಈ ರೀತಿ ರೂಮ್ಗಳಿರುತ್ತವೆ. ಬೆಡ್ಡು ಇದು ಸಹಿತ ಬಿಸಿ ಮಾಡಲಿರುವಂಥದ್ದು. ಈಗ ಅದನ್ನು ಯೂಸ್ ಮಾಡ್ತಾ ಇಲ್ಲ. ಎಲ್ಲ ಎಲೆಕ್ಟ್ರಿಕ್ ಎ ಸಿ ಹೀಟರ್ನನ್ನು ಯೂಸ್ ಮಾಡಲಾಗ್ತದೆ. ಕಟ್ಟಿಗೆ ಮಾ ತರುವುದು, ಟಿ ವಿ ವ್ಯವಸ್ಥೆ ಇದೆ. ಇದು ಒಳಗಡೆಯಿಂದ ಹೊರಗಡೆ ಕಾಣುವಂಥ ದೃಶ್ಯ ನಯನ ಮನೋಹರವಾಗಿದೆ. ಸುತ್ತಲೂ ನೀರು, ತಂಪಾದ ವಾತಾವರಣ, ನೋಡಲು ಚೆನ್ನಾಗಿದೆ. ಇದು ಮುಂಭಾಗದ ದೃಶ್ಯ.
ಇದು ಫಸ್ಟ್ ಫ್ಲೋರ್ ಫ್ರಂಟ್ ಈ ರೀತಿ ಕಾಣ್ತದೆ.
ದಯವಿಟ್ಟು ಒಂದು ಸಾರಿ ಬೋಟ್ ಹೌಸ್ಗೆ ಹೋಗಿ.
ಎಲ್ಲ ಬೇರೆ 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 ಬೋಟ್ ಹೌಸ್ ಇದಾವೆ.
ಧನ್ಯವಾದಗಳು. ನಮಸ್ಕಾರ.